ರಾಜ್ಯಮಟ್ಟದ 19ನೇ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನ shivamogga ನಗರದ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಆರಂಭವಾಗಿದೆ. ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್, ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಮ್ಮೇಳನದ ಉದ್ಘಾಟನೆಯನ್ನ ಉಡುಪಿ ಜಿಲ್ಲೆಯ ಸರಸ್ವತಿ ವಿದ್ಯಾಲಯದ ಕುಮಾರಿ ಪವಿತ್ರ ಎನ್ ದೇವಾಡಿಗ ಅವರು ನೆರವೇರಿಸಿದರು. ಮೂಡುಬಿದ್ರೆಯ ಕೆಪಿ ಮಾನ್ವಿ ಕರೂರು ಅವರು ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸನ್ನನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು.
ಜಗದ ಕವಿ.
ಸಾಹಿತ್ಯ ಸಮ್ಮೇಳನ ಅದು ಆರಂಭ ಆಗಬೇಕು, ಅದು ನಿರಂತರ ನಡೀಬೇಕು ಅಂತ ಹೇಳಿ ಅದರ ಹಿಂದೆ ನಿಂತು ನಮಗೆ ದೊಡ್ಡ ದೈತ್ಯ ಶಕ್ತಿಯಾಗಿ ಹುರಿದುಂಬಿಸ್ತಾ ಇರುವಂಥವರು ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು 19ನೆಯ ಮಕ್ಕಳ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಬಹುಶಃ ತಮಗೆಲ್ಲ ಗೊತ್ತಿದೆ, ಕಳೆದ ಶೈಕ್ಷಣಿಕ ವರ್ಷದಲ್ಲಿ shivamogga ಜಿಲ್ಲೆಯಲ್ಲಿ ಶಾಲಾ ಹಂತದಲ್ಲಿ, ಆನಂತರ ತಾಲೂಕು ಮಟ್ಟದಲ್ಲಿ, ನಂತರ ಜಿಲ್ಲಾ ಮಟ್ಟದಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಮ್ಮೇಳನ ನಡೆದಿದ್ದು, ಸಾವಿರಾರು ಮಕ್ಕಳು ಅದರಲ್ಲಿ ಕ್ರಿಯಾಶೀಲವಾಗಿ ಭಾಗವಹಿಸಿದ್ದು, ಆ ಎಲ್ಲ ಕ್ರಿಯಾಶೀಲತೆಗೆ ಶಕ್ತಿ ತುಂಬಿದಂತಹ ನಮ್ಮ ಎಲ್ಲ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯ ತಾಲೂಕು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಕರ್ನಾಟಕ ಜಾನಪದ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳ ಜೊತೆಗೂಡಿ ಆ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದಿದೆ. ಬಹುಶಃ ರಾಜ್ಯ ಮಟ್ಟದ ಸಮ್ಮೇಳನ ಕಳೆದ ಬಾರಿ ನಾವು ಪ್ರತಿ ವರ್ಷ ಜನವರಿ 14, 15 ನಡೆಸ್ತಾ ಇದ್ವಿ ಶ್ರೀ ಕ್ಷೇತ್ರದಲ್ಲಿ. ಆದರೆ ಈ ಬಾರಿ ಒಂದು ದೊಡ್ಡ ಮಟ್ಟದ ಯುವಜನ ಸಮಾವೇಶವನ್ನ ಅಲ್ಲಿ ಆ ದಿನಾಂಕದಂದು ನಡೆದಿದ್ದರಿಂದಾಗಿ ನಮ್ಮ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಡೆಸೋದಕ್ಕೆ ಸ್ವಲ್ಪ ಅಡಚಣೆ ಆಯಿತು. ಹಾಗಾಗಿ ಅದು ಜನವರಿ ಆದ ಡಿಸೆಂಬರ್ ಬಂದರೆ ಮುಗೀತು, ನಮಗೆ ನಮ್ಮ ಎಲ್ಲ ಶೈಕ್ಷಣಿಕ ವ್ಯವಸ್ಥೆಗೆ ಪರೀಕ್ಷೆಯ ಜ್ವರ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲರೂ ಸರ್ ಈಗ ಬೇಡ, ಸ್ವಲ್ಪ ಆಮೇಲೆ ಮಾಡಿ ಅಂತ. ಆ ಕಾರಣದಿಂದ ಅದು ಮುಂದಕ್ಕೆ ಹೋಗಿ ಹೋಗಿ ಇವತ್ತು ಆ 19ನೆಯ ಸಾಹಿತ್ಯ ಸಮ್ಮೇಳನ ನೆರವೇರ್ತಾ ಇದೆ. ನಮಗೆ ಇಡೀ ನಾಡಿನಾದ್ಯಂತ ಯಾರು ಸಾಹಿತ್ಯ ಕೃಷಿಯಲ್ಲಿ ತೊಡಗಿದ್ದಾರೆ ಮಕ್ಕಳು, ಅವರೆಲ್ಲ ಸಂಪರ್ಕದಲ್ಲಿದ್ದಾರೆ. ಬಹಳ ಜನರಿಗೆ ಸಾರ್ ನಮಗೆ ಶಾಲೆಯಲ್ಲಿ ಅನುಮತಿ ಕೊಡ್ತಾ ಇಲ್ಲ, ವಸತಿ ಶಾಲೆಯಲ್ಲಿ ಅನುಮತಿ ಕೊಡ್ತಾ ಇಲ್ಲ, ಹೀಗೇನೇನೋ ಸಮಸ್ಯೆಗಳು ಅವರವೇ. ಬಹಳ ಆಶ್ಚರ್ಯದ ಸಂಗತಿಗಳೇನು ಅಂತಂದ್ರೆ, ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನ ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವ ಹಿಂದೆ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟು ಮಹಾಸಂಸ್ಥಾನ ಮಠ ನಮಗೆ ಚೈತನ್ಯ ಶಕ್ತಿಯಾಗಿ ಇರುವಂಥದ್ದು, ಅದಕ್ಕೆ ಮಾರ್ಗದರ್ಶನ ಮಾಡ್ತಾ ಇರುವಂಥವರು ಪೂಜ್ಯ ಪ್ರಸನ್ನನಾಥ ಸ್ವಾಮೀಜಿ. ಬಹುಶಃ ಇದೇ ಸಭಾಂಗಣದಲ್ಲಿ ಮೊದಲು ಆರಂಭ ಮಾಡಿದ್ರು. ಆರಂಭದ 4-5 ವರ್ಷ ನಾವು ಶಿವಮೊಗ್ಗದಲ್ಲೇ ರಾಜ್ಯ ಮಟ್ಟದ ಸಮ್ಮೇಳನ ನಡೀತು. ಆ ನಂತರ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಅವರು ಭೈರವೈಕ್ಯರಾದ ನಂತರದಲ್ಲಿ ಅವರ ಸ್ಮರಣೆ ನೆನಪಿಗಾಗಿ ಈ ಸಮ್ಮೇಳನವನ್ನ ಪೂಜ್ಯರ ಮಾರ್ಗದರ್ಶನದಲ್ಲಿ ಅದು ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಅದು ಅಲ್ಲಿಗೆ ಸ್ಥಳಾಂತರಗೊಂಡಿದೆ. ಆದರೆ ಬಹುಶಃ ನೀವು ಆ ಸಮ್ಮೇಳನದಲ್ಲಿ ಭಾಗವಹಿಸಿದವರು, ಮಾನವೀಯವರೆಲ್ಲ ಭಾಗವಹಿಸಿದ್ದಾರೆ. ಅಲ್ಲಿ ಹೇಗೆ ನಡೀತಿತ್ತು ಅಂದ್ರೆ, ನಾವು ಇವತ್ತಿನ ನಮ್ಮ ಸಮ್ಮೇಳನ ನೋಡಿದ್ರೆ ಊಹಿಸಕ್ಕೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಸುಮಾರು 7-8 ಸಾವಿರ ಮಕ್ಕಳು, ಅವರ ನಡುವೆ ಬೆಳ್ಳಿ ರಥದಲ್ಲಿ ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಒಂದು ಕಡೆ ಆದರೆ, ಇನ್ನೊಂದು ರಥದಲ್ಲಿ ನಮ್ಮ ಸಮ್ಮೇಳನ ಅಧ್ಯಕ್ಷರು, ಸಮ್ಮೇಳನದ ಗೋಷ್ಠಿಯಲ್ಲಿ ಭಾಗವಹಿಸುವ ಆ ಗೋಷ್ಠಿಯ ಅಧ್ಯಕ್ಷರು, ಅವರೆಲ್ಲ ಮೆರವಣಿಗೆ, ಜಾನಪದದ ಎಲ್ಲ ಪ್ರಕಾರದ ತಂಡಗಳು, ಅದೊಂದು ದೊಡ್ಡ ಜಾತ್ರೆ. ಆದರೆ ಇವತ್ತು ನಮಗೆ ಒಂದು ಕಡೆ ಮಳೆಯ ಭೀತಿ ಆದರೆ ಇನ್ನೊಂದು ಕಡೆ ಆ ರೀತಿಯ ವ್ಯವಸ್ಥೆಗಳನ್ನು ಮಾಡೋಕ್ಕೆ ಕಷ್ಟ, ಅದು ಅಲ್ಲಿಗೆ ಸರಿ ಅದು. ಹಾಗಾಗಿ ನಮ್ಮ ಮುಖ್ಯ ಉದ್ದೇಶ ಏನು ಅಂದರೆ